ನಮಸ್ತೆ. ಇದು ಬ್ರಹ್ಮಕಮಲ ಎರಡನೇ ಸರಿ ಭಾನುವಾರ ಅರಳಿತ್ತು ನೈಟು. ನಾನು ಬೆಳಗ್ಗೆ ಕೆಲಸ ಮಾಡ್ಬೇಕಾದ್ರೆ ಮೊಗ್ಗು ರಾತ್ರಿಗೆ ಅರಳುತ್ತೆ ಅಂತ ಗೊತ್ತಾಯಿತು. ಮತ್ತು ರಾತ್ರಿ ಅಷ್ಟೊತ್ತಲ್ಲಿ ಹೋಗಿ ವಿಡಿಯೋ ಮಾಡಿದ್ದು. ಸ್ವಲ್ಪ ಅವತ್ತೂ ಸ್ವಲ್ಪ ಪೂಜೆ ಮಾಡಿದ್ವಿ. ಅವನ್ನ ಕಿತ್ಬಿಟ್ಟು ಅವತ್ತು ದೇವ್ರಿಗಿಟ್ಟಿದ್ದು ಸೋಮವಾರ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿರ್ಗಾ ಬೆಳಗ್ಗೆ ಸೋಮವಾರ ಇತ್ತಲ್ವ, ಅದಕ್ಕೆ ಇಟ್ವಿ. ಎರಡು ಹೂವು ಇತ್ತಲ್ವ, ಎರಡು ಹೂವನೂ ಚೆನ್ನಾಗಿ ಅರಳಿದ್ವು. ಇದು ದೊಡ್ಡ ಗಿಡದಲ್ಲಿ ಅರಳಿರೋದು. ಮೊನ್ನೆ ಒಂದು ಅರಳಿದ್ದು, ಅದು ರೋಡಲ್ಲಿ ಹಾಕಿದ್ರು ಗಿಡ ತಂದು ಇಟ್ಕೊಂಡಿದ್ವಿ ಅಂತಲ್ಲ, ಅದರಲ್ಲಿ ಅರಳಿದ್ದು. ಇದು ನಾವು ಹಾಕಿರೋ ಗಿಡದಿಂದ ಅರಳಿರೋವೆರಡು. ಹೂವಿನ ಸೈಜು ಸ್ವಲ್ಪ ಕಮ್ಮಿನೇ ಅಂತ ಹೇಳಿದ್ದೀನಿ ಈ ವರ್ಷ. ಇನ್ನೂ ಸರಿ ಹೋದ ವರ್ಷವೂ 4 ಸರಿ ಬಿಟ್ಟಿತ್ತು. ಒಂದು ಸರಿ ಒಂದು ಸರಿ ಒಂದೊಂದು ಸರಿ ವಾರ 15 ದಿನ ತಿಂಗಳಿಗೊಂದು ಸರಿ ಬಿಟ್ಟು 4 ಸರಿ ಬಿಟ್ಟಿತ್ತು. ಈ ಸರಿ ನೋಡಬೇಕು, ಇದು ಎರಡನೇ ಸರಿ ಅರಳಿದೆ. ಮತ್ತೆ ಎಷ್ಟು ದಿನ ಬಿಡುತ್ತೋ ಗೊತ್ತಿಲ್ಲ. ಹೋದ ಸರಿ ಗಣೇಶನ ಹಬ್ಬದವರೆಗೂ ಅವಾಗವಾಗ ಬಿಡ್ತಾಯಿತ್ತು. ಇವಾಗ ನೋಡ್ಕೋಬೇಕು, ಒಂಚೂರು ಗೊಬ್ಬರ ಅದು ಇದು ಕೊಟ್ಟರೆ ಮತ್ತೇನೋ ಬಿಡ್ಬೋದು. ಒಂದೇ ಸರಿ ವರ್ಷದಲ್ಲಿ ಒಂದೇ ಸರಿ ಬಿಡುತ್ತೆ ಅನ್ನೋದು ಸುಳ್ಳು. ನಾನು ಹೋದ ಸರಿ ನೋಡಿದಾಗಲೇ ಅಂದ್ಕೊಂಡೆ ಒಂದೇ ಸರಿ ಬಿಡುತ್ತೆ ಅಂದಂಗೆಲ್ಲ. ನನಗೆ 4 ಸರಿ ಹೂವು ಬಂದಿತ್ತು ಹೋದ ಸರಿ. ಖುಷಿ ಆಯಿತು ನೋಡಿ. ಅದು ಸುವಾಸನೆ ಅಂತೂ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಕೈ ತುಂಬ ಸಿಗುತ್ತೆ ಹೂವು, ದೊಡ್ಡದು ಚೆನ್ನಾಗಿರುತ್ತೆ. ಸ್ವಲ್ಪ ಡ್ರ್ಯಾಗನ್ ಫ್ರೂಟು ಇದೇ ಥರ ಇರುತ್ತೆ, ಆದರೆ ಅದಕ್ಕೆ ಇದಕ್ಕೊಂಚೂರು ವ್ಯತ್ಯಾಸ. ಇದು ಚಿಕ್ಕದು ಸೈಜಲ್ಲಿ ನೋಡಿದರೆ ಡ್ರ್ಯಾಗನ್ ಫ್ರೂಟ್ ದೊಡ್ಡದು ಇರುತ್ತೆ, ತುಂಬ ದೊಡ್ಡ ಹೂವು ಇರುತ್ತೆ. ನಾವು ಮೇಲಿರೋದ್ರಿಂದ ಅಷ್ಟು ಕ್ಲೀನಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಸೀತಾಫಲ ಹೋದ ವರ್ಷ ಒಂದೇ ಬಿಟ್ಟಿತ್ತು, ಹಿಂದಿನ ವರ್ಷವೂ ಒಂದೇ ಬಿಟ್ಟಿತ್ತು. ತುಂಬ ಚಿಕ್ಕ ಗಿಡ ಇದು. ನಮ್ಮ ಅಣ್ಣನ ನೆನಪು, ನಮ್ಮ ಅಣ್ಣ ಗಿಡ ಮಾಡಿಕೊಟ್ಟಿದ್ದಿದ್ದು, ನಾಟಿದು. ಅಲ್ಲಿ ಗುಡ್ಡ ಅಲ್ಲೆಲ್ಲ ಬೆಳೀತವೆ, ಅದು ಹಣ್ಣು ತಿಂದು ಬೀಜ ಹಾಕಿ ಸಸಿ ಮಾಡಿದ್ದು. ಆದರೆ ಸೀತಾಫಲ ದಾಳಿಂಬೆ ನಾನು ಹೇಳಿದ್ದೀನಲ್ಲ, ಒಂದೂವರೆ ವರ್ಷದೊಳಗೆ ನಮ್ಗೆ ಹಣ್ಣು ಬರುತ್ತೆ. ನಾನು ಇವಾಗ ಆಗಲೇ 3 ವರ್ಷ ಆಯ್ತು ಆ ಗಿಡ ಇಟ್ಟು. ಹೋದ ವರ್ಷ ಆ ಕಡೆ ವರ್ಷ ಒಂದೊಂದೇ ಬಿಟ್ಟಿತ್ತು. ಈ ವರ್ಷ ಪರವಾಗಿಲ್ಲ, ಎಷ್ಟೊಂದು ಹೂವಾಗಿ ಉದುರೋಯ್ತು. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಪಾಟ್ಗಳು ಸರಿಸ್ಬೇಕಾದ್ರೆ ಉದುರೋಗಿದ್ದಾವೆ ಅನಿಸುತ್ತೆ. ಈ ಸರಿ ಅಲ್ಲಿಟ್ಟ ಮೇಲೆ ಒಂದು 4 ಕಾಯಿ ಕಚ್ಚಿದೆ. ಇದು ಬೀಜದಿಂದ ಬಂದಿದ್ದು. ಇದನ್ನು ಅಷ್ಟೇ, ಕೆಲಸ ನಡಿಬೇಕಾದ್ರೆ ಪೂರ್ತಿ ಪ್ರೂನ್ ಮಾಡಿಬಿಟ್ಟಿದ್ದೆ, ಗಿಡ ಎಲ್ಲ ಹುಳ ಬಂದಿತ್ತು ಅಂತ. ಇದನ್ನು ಇವಾಗ ಮತ್ತೆ ಕಾಯಿ ಸ್ಟಾರ್ಟ್ ಆಗಿದೆ. ಇದರಲ್ಲಂತೂ ಹಣ್ಣು ತುಂಬ ರುಚಿಯಾಗಿರುತ್ತೆ. ನೋಡಿ, ದಾಸವಾಳ ಬೀಜದಿಂದ ಬಂದಿರೋದು, ಸ್ವಲ್ಪ ಹುಳ ಮುಟ್ಟಿದೆ ಅನಿಸುತ್ತೆ ಮೊಗ್ಗಿದ್ದಾಗ, ಅದಕ್ಕೆ ಸರಿಯಾಗಿ ಅರಳಿಲ್ಲ. ಈ ಥರ ಹೂವು ಎಲ್ಲ ತೋರಿಸ್ಕೊಂಡು ಎಲ್ಲ ಆದಮೇಲೆ ಇವತ್ತಿನ ಕೆಲಸದ್ದು ಅಪ್ಡೇಟ್ ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಅರ್ಧಂಬರ್ಧ ನೋಡಿ ಕಮೆಂಟ್ ಮಾಡಿಬಿಡಿ ದಯವಿಟ್ಟು, ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದು ವಿಡಿಯೋ ನೋಡ್ತಿದ್ರೆ, ವಿಡಿಯೋದಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಇದು ಶಂಖಪುಷ್ಪ ವೈಟು ಸಿಂಗಲ್ ಪೆಟಲ್ ಇದೆ. ಡಬಲ್ ಪೆಟಲು ಆಮೇಲೆ ಡಬಲ್ ಪೆಟಲ್ ಬ್ಲೂನೂ ಇರಬೇಕು. ಬೀಜ ಮಾಡ್ಕೋಬೇಕು ಅಂತ ಹಳೆ ಗಿಡಗಳು ಅದೇ ಥರ ಇಟ್ಕೊಂಡಿದ್ದೀನಿ ನಾನು. ಇದು ಟಿಕೋಮೋ ಅಂತಾರಲ್ಲ ಆ ಗಿಡ ಬೀಜ ಆಗ್ತದೆ. ಬೀಜ ಚಿಕ್ಕ ಗಿಡ ಇದು, ಹೂವು ಬಿಟ್ಟು ಬೀಜ ಆಗಕ್ಕೆ ಬಿಟ್ರಿಗಿನ ಗಿಡ ಡಲ್ಲಾಗುತ್ತೆ, ಹೂವನೂ ಕಮ್ಮಿ ಆಗುತ್ತೆ. ನಾನು ಆ ಬೀಜಗಳೆಲ್ಲ ತೆಗೆದು ಬಿಡ್ತೀನಿ ಇವಾಗ, ಬೀಜದ ಅವಶ್ಯಕತೆ ಇವಾಗಿಲ್ಲ. ಆಮೇಲೆ ಇದು ನಾಟಿದ್ದು ನೋಡಿ, ಇವಾಗ ಮಳೆ ಬಂದೆಲ್ಲ ಆದಮೇಲೆ ಹೂವಿನ ಸೈಜು ಕರೆಕ್ಟಾಗಿದೆ. ಆ ಥರ ಇದ್ದರೆ ಹೆಲ್ದಿಯಾಗಿರುತ್ತೆ ಹೂವು. ಸ್ವಲ್ಪ ಮಧ್ಯದಲ್ಲಿ ಕಟ್ಟಾಗೋದು ಆ ಥರ ಇದ್ದರೆ ಅಷ್ಟು ಹೆಲ್ದಿ ಇರಲ್ಲ. ಈ ಮಳೆ ಬರೋದ್ರಿಂದ ನಾವೇನು ನೀರು ಸ್ಪ್ರೇ ಮಾಡಿಲ್ಲ, ತುಂಬ ಜೋರು ಮಳೆ ಅಂತ ಏನಿಲ್ಲ, ಗಿಡಕ್ಕೆ ನೀರು ಹಾಕೋಷ್ಟು ಬರುತ್ತೆ. ಇವಾಗ 2 ದಿನದಿಂದ ಸ್ವಲ್ಪ ಕಮ್ಮಿ. ಆಮೇಲೆ ಇದು ನಾವು ಭಾನುವಾರ ಇದು ಕೋಕೋಪೀಟು ತರ್ಸ್ಕೊಂಡು ರೆಡಿ ಮಾಡಿದ್ದೀನಿ ನೋಡಿ. ಕೋಕೋಪೀಟೆಲ್ಲ ನೀರು ಹಾಕ್ಬಿಟ್ಟು ಕರಗಿಸ್ಕೊಂಬಿಟ್ಟು ಈ ಥರ ಪುಡಿ ಪುಡಿ ಮಾಡ್ಕೊಂಡು ನಾನು ಬಕೆಟಲ್ಲಿ ತುಂಬಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅವತ್ತು ರೀಪಾಟ್ಗಳು ಮಾಡ್ಕೊಂಡ್ವಿ, ಅದಕ್ಕೊಂಚೂರು ಬಳಸ್ಕೊಂಡಿದ್ದೀನಿ. ಆಮೇಲೆ ಇದು ಬೇವಿನ ಹಿಂಡಿ ಅದು ಎರಡೂ ತರ್ಸ್ಕೊಂಡಿದ್ದೀವಿ, ಗೊಬ್ಬರನೂ ತರ್ಸ್ಕೊಂಡಿದ್ದೀವಿ. ಇನ್ಮೇಲೆ ತರಕಾರಿ ಇಡ್ಬೇಕಾರೆಲ್ಲ ಇದು ಮಾಡಬೇಕು. ಆಮೇಲೆ ಸುಗಂಧರಾಜ ಹೂಗೂ ಮಣ್ಣು ಬದಲಾಯಿಸ್ಬೇಕಲ್ವ. ಆಮೇಲೆ ಸೇವಂತಿಗೆನೂ ರೀಪಾಟ್ ಮಾಡೋವಾಗ ಮಣ್ಣು ಬದಲಾಯಿಸೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದೇ ಮಣ್ಣುಗಳಾಗಿಟ್ಟರೆ ಗಿಡಗಳು ಅಷ್ಟು ಚೆನ್ನಾಗಿ ಬರೋಲ್ಲ. ಇದು ದೊಡ್ಡ ಮರದ ಥರ ಐತಲ್ಲ ಆ ಗಿಡದ್ದು ಇದು ಕಸಿ ಕಟ್ಟಿ ಮಾಡಿರೋದು ಗಿಡ. ಅದು ಕಟಿಂಗ್ ಅಷ್ಟು ಸುಲಭವಾಗಿ ಬರಲ್ಲ. ಇನ್ನೂ ಒಂದು ಸ್ವಲ್ಪ ಕಸಿ ಕಟ್ಕೊಂಡು ಆ ಗಿಡ ತೆಗಿಯೋಣ ಅಂದ್ಕೊಂಡಿದ್ದೀನಿ ನಾನು. ಅದರಲ್ಲಿ ಎರಡು ಮಾಡ್ಕೊಂಬಿಟ್ರೆ ಗಿಡ, ನಾವು ಆ ಗಿಡ ತೆಗೆದ್ಬಿಟ್ಟು ದೊಡ್ಡ ಡ್ರಮ್ಮಲ್ವ, ಏನಾದ್ರು ಹಣ್ಣಿನ ಗಿಡ ಹಾಕೋಕ್ಕಾಗುತ್ತೆ ಅಂತ. ಇದು ಎಲ್ಲೋ ಮಾತ್ರ ಬಿಡ್ತಾನೇ ಇದೆ, ಎಲ್ಲೋ ರೆಡ್ಡು, ಆಮೇಲೆ ಪಿಂಕು, ವೈಟು ಇಷ್ಟು. ಆಮೇಲೆ ಇನ್ನೂ ಒಂದು ಹೈಬ್ರಿಡ್ಡು ಅವೊಂದೆರಡು ಬಿಡ್ತಾ ಇದ್ದಾವೆ. ಇನ್ನು ಬೇರೆ ಕಲರೆಲ್ಲ ಅಷ್ಟು ಬಿಡ್ತಾಯಿಲ್ಲ. ಮೊನ್ನೆ ಒಂದು ವೈಟ್ ಹೈಬ್ರಿಡ್ ಬಿಟ್ಟಿತ್ತು, ಅದು ಬಿಟ್ರೆಗಿನ ಇನ್ನೂ ಎಷ್ಟೋ ಕಲರ್ ಬರಬೇಕು. ಬಂದಂಗೆಲ್ಲ ಗೊತ್ತಾಗುತ್ತೆ ನನಗೆ ಯಾವ ಗಿಡ ಇದೆ ಯಾವಿಲ್ಲ ಅಂತ. ಇದು ನೋಡಿ ಊರಿಂದ ತಂದಮೇಲೆ ನಮ್ಮ ತಂಗಿ ಊರಿಂದ ಹೋಯ್ತಂತೆ ಅವ್ರ ಮನೇಲಿ. ಮತ್ತೆ ನಾನೊಂದು ಗಿಡ ಮಾಡಿ ಕಳಿಸ್ದೆ, ಅದು ಹೋಯ್ತು ಅಂದವ್ರೆ. ಇವಾಗ ನಾನು ಇದನ್ನು 2 ಗಿಡ ಮಾಡ್ಕೊಂಡಿದ್ದೀನಿ. ಮೊನ್ನೆ ಒಬ್ಬರು ಇದು ರಾಯಚೂರಿಗೆ ಅವ್ರಿಗೊಂದು ಕೊಟ್ಟೆ ನಾನು ಸಸಿ, ಇನ್ನೊಂದು ಸಸಿ ಇರಬೇಕು, ಅದನ್ನು ನಮ್ಮ ತಂಗಿ ಬಂದಾಗ ಕೊಡೋಣ ಅಂದ್ಕೊಂಡಿದ್ದೀನಿ. ಅದು ಅದೇ ಗಿಡನ ಅಥವಾ ನಾಟಿದ ಗೊತ್ತಿಲ್ಲ, ಹೂವು ಬಿಟ್ಟಿಲ್ಲ ಅದು. ನರ್ಸರಿ ಪಾಟಲ್ಲಿಟ್ಟಿರೋದು, ಬಿಟ್ಟರೆ ಗೊತ್ತಾಗುತ್ತೆ ಅದೇ ಗಿಡ ಅಂತ. ಇದೂ ಅಷ್ಟೇ ಪಾಟ್ ತುಂಬ ಒಡೆದೋಗಿದೆ. ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು. ಆವಾಗ ಸಿಮೆಂಟ್ ಪಾಟು ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅದರಲ್ಲೇ ಪಾಟ್ ಇಲ್ಲದೆ ಇಟ್ಬಿಟ್ಟಿದ್ದೆ. ಇವಾಗ ತುಂಬ ಬೇರೆಲ್ಲ ಜಾಸ್ತಿಯಾಗಿ ಆ ಪಾಟ್ ಪೂರ್ತಿ ಒಡೆದೋಗಿದೆ. ಸಿಮೆಂಟ್ ಪಾಟು ತೆಗೆದಾಕ್ಬೇಕು ಅದನ್ನು. ಈ ಥರ ನೋಡ್ಕೊಂಡು ನೋಡ್ಕೊಂಡು ಯಾವ್ಯಾವ ಪಾಟ್ ತೆಗಿಬೇಕು ತೆಗಿತಾ ಇದ್ದೀನಿ. ಒಡೆದಿರೋವೆಲ್ಲ ಸಾಮಾನ್ಯ ತೆಗೆದುಬಿಡ್ತೀನಿ, ಯಾಕೆಂದರೆ ಆ ಒಡೆದಿರೋದ್ರಲ್ಲೇ ಬೇರು ಜಾಸ್ತಿ ಆದರೆ ಇನ್ನೂ ಜಾಸ್ತಿ ಒಡೆದೋಗುತ್ತೆ. ನೋಡಿ ಇಲ್ಲಿಂದ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಅಲ್ಲಿ ಎಲ್ಲೆಲ್ಲಿಂದ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆಮೇಲೆ ಇಲ್ಲೊಂಚೂರು ಎಲ್ಲ ಜಾಗ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿರೋವೆಲ್ಲ ತೆಗಿತೀನಿ ನಾನು. ಆ ತೊಂಡೆ ಗಿಡ ಅವೆಲ್ಲ ಆ ಕಡೆ ಬಳ್ಳಿ ಥರ ಮೊದಲು ಇಟ್ಟಿದ್ದೆ ನೋಡಿ, ಹಳೇ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ಅಲ್ಲೇ ಇಡ್ತೀನಿ. ತೊಂಡೆಕಾಯಿ ಗಿಡ ಇವಾಗ ಅಲ್ಲಿಡಬೇಕು ಅಂದರೆ ಎಲ್ಲ ಪ್ರೂನ್ ಮಾಡ್ಕೋಬೇಕು. ಒಂದು ಸರಿ ಪ್ರೂನ್ ಮಾಡ್ಕೊಂಡು ಅಲ್ಲಿ ಹಬ್ಸಕ್ಕೆ ಹಗ್ಗ ಕಟ್ಟಬೇಕು. ಹಗ್ಗ ಕಟ್ಬಿಟ್ಟು ಅಲ್ಲಿ ಹಬ್ಸ್ಬಿಟ್ರೆ ಸೈಡಲ್ಲಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಒಂದೇ ಲೈನಲ್ಲಿ ಕಟ್ಟಿದರೆ ಅಷ್ಟು ಕಾಯಿ ಚೆನ್ನಾಗಿ ಬರಲಿಲ್ಲ, ಅದರಿಂದ ಹಂಗೆ ಮಾಡ್ಕೊತೀನಿ. ಇದು ಬಟನ್ ರೋಜು ಪಿಂಕು, ಸ್ವಲ್ಪ ದೊಡ್ಡ ಸೈಜೆ, ಚಿಕ್ಕದೇನಲ್ಲ, ತುಂಬ ದೇವ್ರಿಗಿಡೋಷ್ಟು ಬರುತ್ತೆ, ತುಂಬ ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಚಿಕ್ಕದಿದ್ದಿದ್ದು ನಾನು ವೈಟು ಕಿತ್ತಾಕಿದೆ. ಈ ಸರಿ ಲಾಲ್ಬಾಗ್ ಹೋದರೆ ವೈಟು ಆ ಥರ ಗೊಂಚಲು ಬಿಡೋದು ಸುಮಾರಾಗಿರೋ ತರಬೇಕು. ಇದೊಂದು ಲಾಲ್ಬಾಗಿನ ತಂದಿದ್ದು ಡಬಲ್ ಕಲರು ನೋಡಿ, ಇವಾಗ ಹೆಲ್ದಿಯಾಗಿದೆ ಮೊಗ್ಗು. ಮೊನ್ನೆ ಯಾವಾಗೋ ಒಂದು ಸರಿ ವಿಡಿಯೋ ತೋರಿಸಿದಾಗ ಅಷ್ಟು ಹೆಲ್ದಿ ಇರಲಿಲ್ಲ. ಇದೊಂದು ಆರೆಂಜ್ ಕಲರು. ನನಗೆ ಆರೆಂಜು ಎಲ್ಲೋ ಮಿಕ್ಸ್ ಆಗಿರೋದು ಬೇಕು, ಹೋದ ಸರಿ ನೋಡಿದಾಗ ಅವು ಸಿಗಲಿಲ್ಲ. ಆಮೇಲೆ ಇಲ್ಲಿ ಲಿಂಗಸೂರಿಂದ ತಂದಿದ್ದು ಗೆಡ್ಡೆಗಳು, ನಾನು ಗ್ರೋ ಬ್ಯಾಗು ಖಾಲಿ ಮಾಡಿ ಅವನ್ನ ತೊಳೆದ್ಬಿಟ್ಟು ಮತ್ತೆ ರೀಪಾಟ್ ಮಾಡ್ಕೊಂಡಿದ್ದೀನಿ. ಕೊಕೊಪಿಟ್ ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅವ್ರು ತರಿಸಾದ್ಮೇಲೆ ಇವೆಲ್ಲ ರೀಪಾಟ್ ಮಾಡಿರೋದು. ಇದರಲ್ಲಿ ನಮ್ಮ ಫ್ರೆಂಡ್ ಹತ್ರ ಲಿಂಗಸೂರಿಂದ ಇಸ್ಕೊಂಬಂದಿದ್ದು ಬೀಜಗಳು ಹಾಕಿದ್ದೀನಿ, ಹೂವು ಬೀಜ ಎಲ್ಲ ಬಂದಮೇಲೆ ಅವು ಸಸಿಗಳು ತೆಗೆದು ಬೇರೆ ಕಡೆ ಇಡಬೇಕು. ಬೆಂಡೆಕಾಯಿನೂ ರೆಡ್ ತಂದಿದ್ದೀನಿ ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಆ ಕಡೆ ಎಲ್ಲ ಖಾಲಿ ಮಾಡಿದ್ದೀನಿ. ಇಲ್ಲೆಲ್ಲ ಈ ಥರ ಖಾಲಿ ಮಾಡ್ಕೊಂಡ್ರೆ ನಾವು ತರಕಾರಿ ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಅನ್ನೋದು ಗೊತ್ತಾಗುತ್ತೆ. ಬಳ್ಳಿದೆಲ್ಲ ಮತ್ತು ನಾನು ಹೇಳಿದ್ನಲ್ಲ, ಅರಶಿನ ತೆಗೆದ್ಬಿಟ್ಟು ಅಲ್ಲಿಡ್ತೀನಿ ಅಂತ. ಆಮೇಲೆ ಇದು ಬ್ಲೂ ಕಲರ್ ಏನು ಅಂತ ಕೇಳಬೇಡಿ, ಸಾಫ್ ಅಂತ ಫಂಗಸೈಡ್ ಬರುತ್ತೆ, ಅದು ಹಾಕಿದ್ದೀನಿ. ಯಾಕೆಂದರೆ ದಾಸವಾಳ ಒಂದೊಂದು ಗಿಡ ತುಂಬ ಮಣ್ಣೊಳಗೆ ಏನೇನೋ ಇದೆಯೋ ಅಂತ, ಇದೇನು ಫಂಗಸೈಡ್ ಹಾಕಿದ್ರೆ ಒಳ್ಳೆಯದು ಅಂತಾರೆ. ಅದಕ್ಕೆ ನಮ್ಮ ತಂಗಿ ತರ್ಸ್ಕೊಂಡು ಹಾಕಿದ್ಲು, ಅವಳೇ ಒಂಚೂರು ಊರಿಂದ ಬರುವಾಗ ಕೊಟ್ಟಿದ್ದಾಳೆ, ನಾನೊಂದು ತರಿಸ್ಕೊಂಡಿದ್ದೀನಿ, ಹಾಕಬೇಕು. ಆ ಥರ ಇವಾಗ ಯಾವ್ಯಾವ ನನಗೆ ಮಣ್ಣು ಸರಿ ಇಲ್ಲ, ಗಿಡಗಳು ಅದಕ್ಕೆ ಡಲ್ಲಿದೆ ಅಂತ ಅನ್ನಿಸ್ತದೋ ಅವಕ್ಕೆಲ್ಲ ಒಂದು ಕಾಲು ಸ್ಪೂನ್ ಹಾಕ್ತೀನಿ. ಇದನ್ನು ಒಂದು ಅರ್ಧ ಸ್ಪೂನು ಕಾಲು ಸ್ಪೂನು ನೀರಲ್ಲಿ 1 ಲೀಟ್ರಲ್ಲಿ ಕಲಸಿ ಸ್ಪ್ರೇ ಮಾಡೋರು ಮಾಡ್ಬೋದಂತೆ. ನೆಕ್ಸ್ಟ್ ಯಾವಾಗಾರು ಈ ಥರ ಜಾಸ್ತಿ ಹುಳ ಆದಾಗ ಅದನ್ನು ಮಾಡಿ ನೋಡ್ತೀನಿ. ಯಾಕೆಂದರೆ ಇದು ಗುಲಾಬಿ ಗಿಡ, ಝೀನಿಯಾ ಇಂಥವಕ್ಕೆಲ್ಲ ತುಂಬ ಬೆಸ್ಟು, ಒಂಥರ ಫಂಗಸ್ ಬರುತ್ತೆ. ಆವಾಗ ಅದನ್ನು ಮಾಡಿ ನೋಡ್ತೀನಿ. ನೋಡಿ ಇಲ್ಲೆಲ್ಲ ನಾನು ಮತ್ತೆ ಹೇಳಿದ್ನಲ್ಲ ಅರಶಿನ ತಂದು ಇಲ್ಲಿ ಇಡ್ತೀನಿ ಅಂತ ಇಟ್ಟಿದ್ದೀನಿ. ಟಬ್ಬಲ್ವ, ಅದರಿಂದ ನಾವು ಮಧ್ಯೆ ಇಟ್ಟಿಲ್ಲ, ಇಟ್ಟಿಗೆ ಮೇಲೆ ಬರೋಂಗೆ ಇಟ್ಟಿದ್ದೀನಿ ನೋಡಿ. ಮಧ್ಯದಲ್ಲಿ ಯಾವಾರು ನರ್ಸರಿ ಪಾಟ್ಗಳ ಕಟಿಂಗು ಅವೆಲ್ಲ ಇಟ್ಟಿರ್ತೀವಲ್ವ, ಅಂಥವು ಇಟ್ಕೊಂಡ್ರೆ ಆ ಜಾಗ ಸೇವ್ ಆಗುತ್ತೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಇದೆಲ್ಲ ಖಾಲಿ ಮಾಡಿರೋದು ಇದು. ಆಮೇಲೆ ಇದು ತೋರಿಸ್ತೀನಿ ನಿಮಗೆ, ಅರಶಿನ ಇಟ್ಟಿದ್ವಲ್ಲ ಅದು. ಇಲ್ಲೆಲ್ಲ ನಾವು ದೊಡ್ಡ ಪಾಟ್ ಇಡೋಕ್ಕಾಗಲ್ಲ, ಚಿಕ್ಕ ಪಾಟ್ಗಳೇ ಇಡೋಕ್ಕಾಗುತ್ತೆ. ಇವಾಗ ಯಾವ ಸೈಜ್ ಇದಾವೋ ಅವನ್ನೇ ಇಡ್ಬೋದು. ದೊಡ್ಡ ಪಾಟು ಅಂದರೆ ನೋಡಿ ಇಲ್ಲಿ ಇಡ್ಬೋದು. ಇಲ್ಲೇ ಅರಶಿನ ಇಟ್ಟಿದ್ದೆ, ಇದು ತುಂಬ ಹಾರ್ಡಿದೆ ಇಂಡಾಲಿಯಮ್ದು, ಆಫೀಸಿಂದ ತೆಗೆದಿರೋವು. ಅವನ್ನ ಹಿಂಗೆ ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಟಬ್ಗಳು ಇಡ್ಬೋದು ದೊಡ್ಡ ದೊಡ್ಡವು. ಆಮೇಲೆ ಈ ಥರ ಇಲ್ಲಿ ಕಂಬಿ ಇದೆಯಲ್ಲ, ಇಲ್ಲಿ ನಾನು ದಾರ ಕಟ್ತೀನಿ.
ಇಲ್ಲಿ ಕಟ್ಟಿದ್ದೀನಿ ಒಂದು, ಇವತ್ತು ನೋಡಿಸ್ತೀನಿ ನಿಮಗೆ. ಒಂದು ಕಡೆ ಕಟ್ಟಿದ್ದೀನಿ ತೊಂಡೆ ಗಿಡಕ್ಕೆ, ಅಲ್ಲೇ ಪಕ್ಕದಲ್ಲೇ ತೋರಿಸ್ತೀನಿ. ಆಮೇಲೆ ಶೋ ಗಿಡ ಇಲ್ಲಿ ಪೈಪ್ ಸ್ಟ್ಯಾಂಡ್ ಮಾಡಿದ್ನಲ್ವ, ಅದನ್ನು ಇಲ್ಲಿ ಇಟ್ಬಿಟ್ಟು ಜಾಗ ಇದೆ ಅಂತ ಹೇಳ್ಬಿಟ್ಟು ಶೋ ಗಿಡಗಳೆಲ್ಲ ಈ ದೊಡ್ಡ ಹಣ್ಣಿನ ಗಿಡ, ಬಾಳೆ ಗಿಡ ಎಲ್ಲ ಬರುತ್ತಲ್ಲ, ಅದರ ನೆರಳಿಗೆ ಸ್ವಲ್ಪ ಶೋ ಗಿಡಗಳು ಚೆನ್ನಾಗಿರ್ಬೋದು ಅಂತ ಇಲ್ಲಿಡೋಕ್ಕಂತ ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಶೋ ಗಿಡಗಳು ಅವನ್ನ ಸ್ವಲ್ಪ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಜೋಡಿಸ್ಬೇಕು. ಕ್ಲೀನ್ ಮಾಡಿರೋ ಮಾತ್ರ ಇಲ್ಲಿ ಜೋಡಿಸಿದ್ದೀವಿ, ಕ್ಲೀನ್ ಮಾಡದೇ ಇರೋವು ಇನ್ನೂ ಅಲ್ಲೇ ಇದ್ದಾವೆ. ಅವನ್ನ ಕ್ಲೀನ್ ಮಾಡಿ ಒಂದು ಕಡೆ ಇಟ್ಬಿಟ್ರೆ ಆವಾಗ ಅದ್ರ ಕೆಲಸ ಮುಗಿಯುತ್ತೆ. ನೋಡಿ, ತೊಂಡೆಕಾಯಿ ಗಿಡನೂ ಭಾನುವಾರ ಪೂರ್ತಿ ಪ್ರೂನ್ ಮಾಡಿ ಇಲ್ಲಿ ಹಗ್ಗ ಕಟ್ಟಿದ್ದೀವಿ ನೋಡಿ. ಈ ಥರ ಕಟ್ಬಿಟ್ಟು ಫಸ್ಟ್ ಎಲ್ಲಿತ್ತು ತೊಂಡೆ ಗಿಡ ಮತ್ತೆ ಅಲ್ಲಿಗೆ ಬಂದಿದ್ದಾವೆ ಪಾಟು, ಅಲ್ಲಿಟ್ಬಿಟ್ರೆ ಹಬ್ಸೋಕೆ ಚೆನ್ನಾಗಿರುತ್ತೆ ಅಂತ. ಈ ಥರ ಭಾನುವಾರದ ದಿನ ತುಂಬಾ ಕೆಲಸ ಇರುತ್ತೆ, ಮಾಡ್ತಾಯಿರ್ತೀವಿ. ಅಷ್ಟರೊಳಗೆ ಸಣ್ಣ ಮಳೆ, ತುಂಬ ಜೋರು ಮಳೆ ಬರೋಲ್ಲ ನೋಡಿ, ಈ ಥರ ನೆಲ ತ್ಯಾವಾಗಂಗೆ ಮಳೆ ಬರುತ್ತೆ, ಮತ್ತೆ ಒಂದು ಅರ್ಧ ಕೆಲಸ ನಿಂತೋಗುತ್ತೆ, ಈ ಥರ ಆಗುತ್ತೆ. ನಾವು ಹಂಗೆ ಮಳೆ ಕಮ್ಮಿ ಆದಾಗ ಮಾಡೋದು, ಮಳೆ ಶುರು ಆದರೆ ಮತ್ತೆ ವಾಪಸ್ ಬಂದು ಕೂತ್ಕೊಳ್ಳೋದು, ಈ ಥರ ಮಾಡ್ಕೊಂಡು ಅವತ್ತು ಬೆಳಗ್ಗೆ ಸಾಯಂಕಾಲ ಎಲ್ಲ ಇರುತ್ತೆ ನೋಡಿ. ಇದು ಈ ಥರ ಕಟ್ಕೊಂಡ್ರೆ ಬಳ್ಳಿಗಳು, ತರಕಾರಿ ಬಳ್ಳಿ ಇರ್ತವಲ್ಲ, ಹಾಗಲಕಾಯಿ ಆಗಲಿ, ಸೋರೆಕಾಯಿ, ಹೀರೆಕಾಯಿ, ಇವಾಗ ತೊಂಡೆಕಾಯಿ ಹಾಕ್ತೀವಲ್ಲ ಆ ಥರ ಚಪ್ರದ ಅವರೆಕಾಯಿ ಕೂಡ ಮಾಡ್ಕೋಬೋದು. ಇದು ಈ ಥರ ಕಂಬಿಗಳು ಅಲ್ಲಲ್ಲಲ್ಲಿದ್ದಾವೆ. ಆ ಕಂಬಿಗಳು ಇರೋ ಕಡೆ ನಾನು ಬಳ್ಳಿಗಳು ಹಬ್ಸೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.